ನಾಸೀರ್ ಅವ್ರ ಪ್ರಮಾಣ ವಚನ ಇದೆ, ಅವ್ರಿಗೆ ಕೊಡಿಸ್ಬಾರ್ದು ಅಂತ ಹೇಳಿ ಬಿಜೆಪಿ ಹೇಳ್ತಾರೆ.
ನಾಸೀರ್ ಹುಸೇನ್ ಅವರು
ತಗೋಬಾರ್ದು, ಯಾಕಂದ್ರೆ ಅವರು ಕೂಡ ಏನು ಘೋಷಣೆ ಕೂಗಿದ್ದಾರೆ ಅದರಲ್ಲಿ ಶಾಮೀಲ್ ಇರ್ತಾರೆ. ಯಾಕಂದ್ರೆ ಕೇಸ್ ಸಂಪೂರ್ಣವಾಗಿ ಮುಗಿಯೋವರೆಗೂ, ಆಮೇಲೆ ಬಾಂಬ್ ಬ್ಲಾಸ್ಟ್ ಇದ್ರವರೆಗೂ ಇಂಟರ್ವ್ಯೂ ಕೊಡೋದು
ನೋಡಿ, ಯಾರು ಈಗ ಈಗ ನನ್ನ ಗುಂಪಿರ್ತದೆ, ನಾನು ಕಾರ್ಯಕ್ರಮ ಹೋಗ್ತಿದ್ದೀನಿ, ಆ ಕಾರ್ಯಕ್ರಮ ಯಾರೋ ಬಂದು ಘೋಷಣೆ ಕೂಗಿದ, ಅದಕ್ಕೆ ಅವ್ರನ್ನ ಯಾಕೆ ಜವಾಬ್ದಾರಿ ಮಾಡ್ತೀರಿ? ಸಂಬಂಧ ಇಲ್ಲ.
ಇಲ್ಲ ರಾಷ್ಟ್ರ
ತುಳಸಿ ಇವತ್ತಿಗೂ ಏನೇ ಇರಲಿ, ಇವತ್ತು ನಾನು ಹೋಗ್ತಾ ಇದ್ದೀನಿ, ಇವತ್ತು ಒಂದು ಒಂದು ಹತ್ತು ಸಾವಿರ ಜನ ಇರ್ತದೆ. ಈಗ ಬಬಲೇಶ್ವರ ಯಾರೋ ಒಬ್ಬನ ಘೋಷಣೆ ಕೂಗಿದಂತ ತಗೊಳ್ಳಿ, ಇದೇನು ಎಂ ಬಿ ಪಾಟೀಲ್ಗೆ ಸಂಬಂಧಿಸಿದ ಪದ, nasir husen ಏನು ತಪ್ಪಿದೆ? ಯಾರು ಕೂಗಿದ್ದಾರೆ ಅವರು, ಅದು ಅತ್ಯಂತ ಘೋರ ಅಪರಾಧ. ಅದು ಅವ್ರನ್ನ ಈ ರಾಜ ದೇಶದಿಂದ ಗಡಿಪಾರು ಮಾಡ್ಬೇಕು. ಅವ್ರು ಯಾರು ಘೋಷಣೆ ಕೂಗಿದ್ದಾರೆ ನಮ್ಮ ದೇಶನಾಗ ಇರ್ಲಕ್ಕೆ ಲಾಯ್ಕಿಲ್ಲ ಅವ್ರು.
ಅವರು ಭಾಗಿಯಾಗ್ತಾರೆ, ಅವ್ರಿಗೆ ಪ್ರಮಾಣ ವಚನ ಸ್ವೀಕಾರ ಮಾಡೋಕ್ಕೆ ಅವಕಾಶ ಕೊಡಬಾರ್ದು ಅಂತ ನಿನ್ನೆ yatnal ಅವರು yatnal ಅವರು ನಿನ್ನೆ ಪತ್ರ ಬರೆದಿದ್ದೀನಿ
ಅದಕ್ಕೆ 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 ಅವ್ರಿಗೇನು ಸಂಬಂಧ?
ಅಂದ್ರೆ ಇವರಿಗೆ ಉಪರಾಷ್ಟ್ರಪತಿಗಳಿಗೆ ಕೊಡಬಾರ್ದು ಅಂತ.
ಅಂತ ಹೇಳಿದ್ರು ಸರ್.
ನಾಳೆ ಅವ್ರು ಯಾವಾಗ ಯಾವಾಗ ಏನೇನು ಮಾತಾಡಿದ್ರೆ ಎಲ್ಲನೂ ನಮಗೆ ಅದು ಅಪ್ ಟು ಡೇಟ್ ತೆಗಿಬೇಕಾಗ್ತದೆ. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಪೂರ್ತಿ ಒಂದು ಸೆಲ್ಲೆ ಇಡಬೇಕಾಗ್ತದೆ ಅವ್ರ ಸಲುವಾಗಿ.
ಸರ್, ಲೋಕಸಭಾ ಚುನಾವಣೆ ಆಗಿಂದ ಸರ್ಕಾರನೇ ಉಳಿಯೋದಿಲ್ಲ ಅಂತ ನಿನ್ನೆ ಹೇಳಿದ್ದಾರೆ ಸರ್ ಯತ್ನ yatnal ಅವರು ಸರ್ ಅವರು.
ಹೌದಾ?
ಹಾಂ ಸರ್.
yatnal ಏನು ಭವಿಷ್ಯ ಹೇಳ್ತಾರ? ಹಾಂ, ಭವಿಷ್ಯ ಹೇಳ್ತಾರ ಅವರು. ಹೇಳ್ರಿ, ಅವ್ರು ನೂರ ಮೂವತ್ತೈದು ಸೀಟ್ ಅದಾವೆ. ಸರ್ಕಾರ ಉಳಿಸ್ಬೇಕಂದ್ರೆ ಐವತ್ತೈದು ಅರವತ್ತು ಎಮ್ ಎಲ್ ಎಗಳು ಬೇಕು. ಐವತ್ತೈದು ಅರವತ್ತು ಮತ್ತೆಲ್ಲ ಬರೀ ಐದಾರು ಎಮ್ ಎಲ್ ಎ ಅಂತ ಮಾತು ಹೇಳಿ ನೋಡೋಣ.
Sir sir mini Vidhana Soudha sir, Kota Babaleshwara.
ಅಲ್ಲಿ ಬನ್ನಿ ಈಗ.